ಅಷ್ಟೇ ಅಲ್ಲ, ಎಲ್ಲರೂ ಥಿಯೇಟರಲ್ಲಿ ಎಲ್ಲ ಬಂದಿರೋರು, ಮಕ್ಕಳು, ದೊಡ್ಡವರು ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ನಗ್ತಾನೆ ಇದ್ರು. ನನಗೆ ಅನ್ಸುತ್ತೆ ಈ ಅಮೃತಾಂಜನ್ ಟೀಮ್ ಅವರು ನಗ್ಸಕ್ಕಂತಾನೆ ಸಿನಿಮಾ ಇಂಡಸ್ಟ್ರಿಗೆ ಬಂದಂಗೆ ಅವರು. ಅವ್ರು 5 ವರ್ಷದಿಂದ ಯೂಟ್ಯೂಬಲ್ಲಿ 10 ನಿಮಿಷ 20 ನಿಮಿಷ ಶಾರ್ಟ್ ಮೂವಿ ಮಾಡ್ತಿದ್ದಾರೆ. ನಾವೇನೇ ಕಷ್ಟ ಬ್ಯುಸಿ ಇದ್ದಾಗ ನೋಡ್ತಿದ್ವಿ, ಸಖತ್ತಾಗಿರೋದು. ಬಟ್ ನಮ್ಗೆ ಅದು ಚಿಕ್ಕದಾಗಿ ಅನ್ಸೋದು. ನಾವೇ ಕೇಳ್ತಿದ್ವಿ, ನೀವು ಸಿನಿಮಾ ಮಾಡಿ ಸಿನಿಮಾ ಮಾಡಿ ಅಂತ. ನಮ್ಮನ್ನ ಇದು ಮಾಡ್ಕೊಂಡು ಅವ್ರು ಸಿನಿಮಾ ಮಾಡಿದ್ದಾರೆ. 2.5 ಗಂಟೆ ಸಿಕ್ಕಾಪಟ್ಟೆ ನಗ್ಸಿದ್ದಾರೆ. ನಕ್ರೆ ಆಯಸ್ ಜಾಸ್ತಿ ಆಗುತ್ತಂತೆ. ನಾನಂತೂ ನಕ್ಕಿದ್ದೀನಿ. ನೋಡೋಣ, ಆಯಸ್ ಒಂದು ವರ್ಷ ಜಾಸ್ತಿ ಆಗ್ಬೋದು.
ಈ ಸಿನಿಮಾ ಗೆದ್ರೆ ನೆಕ್ಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಿರುವಂತ ಕಂಟೆಂಟ್ ಕ್ರಿಯೇಟರ್ಗೆ ಒಂದು ರೀತಿಯ ಮಾದರಿ ಅನ್ಸುತ್ತೆ.
ಹೌದೌದು, ಈ ಸಿನಿಮಾ ಗೆಲ್ಲೇಬೇಕು. ಯಾಕಂದ್ರೆ ಹೊಸೊಬ್ರು ಸಿನಿಮಾ ಗೆದ್ದಾಗ ಅದರಿಂದ ಇನ್ನೂ ಹೊಸೊಬ್ರು ಬರ್ತಾ ಇರ್ತಾರೆ. ಆಮೇಲೆ ಇವರು 6 ವರ್ಷದಿಂದ ಅಮೃತಾಂಜನ್ ಅಂತ ಶಾರ್ಟ್ ಮೂವಿ ಮಾಡಿ, ಅವಾಗ ಯಾರು ಶಾರ್ಟ್ ಮೂವಿ ಮಾಡ್ತಿದ್ದಿಲ್ಲ. ಇವಾಗ ಮೊದಲೆಲ್ಲ ಕಷ್ಟ ಆಗೋದು, ಹೊಸ ಡೈರೆಕ್ಟರ್ ಆಗಲಿ ಆರ್ಟಿಸ್ಟ್ ಆಗಲಿ ಬರ್ಬೇಕಂದ್ರೆ ತುಂಬ ಕಷ್ಟ ಆಗೋದು. ಬಟ್ ಇವ್ರು ಶಾರ್ಟ್ ಮೂವಿ ಮಾಡಿದ್ಮೇಲೆ ಸುಮಾರು ಜನ ಸಹ ಅಮೃತಾಂಜನ್ ಬಂದಮೇಲೆ ಸುಮಾರು ಒಂದು 500ರಿಂದ 1000ವರೆಗೂ ಶಾರ್ಟ್ ಮೂವಿ ಬಂದರು. ಸುಮಾರು ಜನ ಯೂತ್ ಡೈರೆಕ್ಟರ್ಸು ಎಲ್ಲರಿಗೂ ಈಸಿಯಾಗಿ ಬರೋ ಥರ, ಆಮೇಲೆ ಕೆಲಸ ಕಲಿಯೋ ಥರ. ಮೊದಲೆಲ್ಲ ಸಿನಿಮಾದಲ್ಲಿ ಕೆಲಸ ಸಿಗಬೇಕು ಅಂದರೆ ಕಷ್ಟಪಡಬೇಕು. ಬಟ್ ಅದರಿಂದ ಸುಮಾರು ಜನ ಈಚೆ ಬಂದರು. ಇವಾಗ ಈ ಸಿನಿಮಾ ಗೆದ್ರೆ ಆ ಶಾರ್ಟ್ ಮೂವಿ ಮಾಡ್ತಿದ್ದಾರಲ್ಲ ಅವರೆಲ್ಲ ಸಿನಿಮಾ ಮಾಡೋಕ್ಕೆ ಬರ್ತಾರೆ. ಏನಕ್ಕೆ ಅಂದರೆ ಪ್ರೊಡ್ಯೂಸರ್ಸು ಅವರೆಲ್ಲ ನೋಡ್ತಾರೆ. ಅಂದರೆ ಶಾರ್ಟ್ ಮೂವಿ ಮಾಡೋರು ಸಿನಿಮಾ ಮಾಡಿ ಗೆದ್ರಲ್ಲ ಅಂದಾಗ ಆ ಟೀಮ್ನ ನೋಡ್ತಾರೆ. ಸುಮಾರು ಜನ ಮಾಡ್ತಿದ್ದಾರೆ. ಯಾರ್ಯಾರು ಕಾರ್ತಿಕ್ ರೆಡ್ಡಿ, ಹೇಮಂತ್ BC, Raghava Mahender ಅಂತ, PNG studios ಅವರೆಲ್ಲ ಸುಮಾರು ಶಾರ್ಟ್ ಮೂವಿಗಳು ಮಾಡ್ತಿದ್ದಾರೆ. ಅವ್ರಿಗೂ ಒಂದು ಸ್ಫೂರ್ತಿ ಸಿಗುತ್ತೆ, ಬೇರೆ ಪ್ರೊಡ್ಯೂಸರ್ ಅವ್ರಿಗೆ ಸಿಗ್ತಾರೆ. ಗೆಲ್ಲೇಬೇಕಿದು ಅಲ್ಲ, ಗೆಲ್ಲಬೇಕು ಅಂತ. ಸಿನಿಮಾ ಚೆನ್ನಾಗಿದೆ, ಗೆದ್ದೇ ಗೆಲ್ಲುತ್ತೆ. 2.5 ಗಂಟೆ ನಕ್ಕಿದ್ದೀನಿ ನಾನೇ. ನಕ್ಕರೆ ಆಯಸ್ ಜಾಸ್ತಿ ಆಗುತ್ತಂತೆ. ಎಲ್ಲರೂ ಬನ್ನಿ, ನಕ್ಕಿ, ನಿಮ್ಮ ಆಯಸ್ ಜಾಸ್ತಿ ಆಗಲಿ. ಸಿನಿಮಾ ಇಷ್ಟ ಆಗಿಲ್ಲ ಅಂದರೆ ನಾನೇ ದುಡ್ಡು ವಾಪಸ್ ಕೊಡ್ತೀನಿ. ಲಗ್ಗೆರೆ ಹತ್ರ ಇದ್ದೀನಿ, PNG apartment, ಬನ್ನಿ ಕೊಡ್ತೀನಿ. ಬಟ್ ಸಿನಿಮಾ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರನ್ನೂ ಬಂದು ಕರ್ಕೊಂಡು ಬಂದು ನೋಡಿ.
Out of 10?
ಹಾಂ, ಔಟ್ ಆಫ್ 10 9 ಕೊಡ್ತೀನಿ. ಎಲ್ಲ ಇದೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಎಮೋಷ್ನಲ್ ಇದೆ. ಅಪ್ಪ ಮಗಂದು ಸೀನ್ ಎಲ್ಲ ಚೆನ್ನಾಗಿದೆ. ಬಂದು ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಬಂದು ನೋಡಿ. Thank you, thank you.
ನಿಮಗೆ ಕಾಮಿಡಿ ಮತ್ತೆ ಅಲ್ಲಿ ಏನು ಕಂಟೆಂಟ್ ಯಾವ ರೀತಿ ಮಾಡಿದ್ದೀರಾ, ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ಇಷ್ಟ ಆಯ್ತು. ಅಷ್ಟೇ.
ಗೌರವ ಇಷ್ಟ ಆದ್ರ, ಸುಧಾಕರ್ ಇಷ್ಟ ಆದ್ರ, ಚೇತನ್ ದುರ್ಗ ಇಷ್ಟ ಆದ್ರ, ಇಷ್ಟ ಆದ್ರ?
ಹಂಗೆ ಹೇಳಕ್ಕಾಗಲ್ಲ, ಎಲ್ಲಾರು ಇಷ್ಟ ಅದು ಆ ಥರ ಹೇಳಕ್ಕಾಗಲ್ಲ, ಎಲ್ಲ ಇಷ್ಟ.
ಎಲ್ಲರೂ.
ನಿಮಗೆ ಫಸ್ಟ್ ಇದ್ರಲ್ಲ ಅವ್ರು ಇಷ್ಟ ಆಯ್ತು.
ಸೀನ್ ಇಷ್ಟ ಆಯ್ತು. ಹೆಂಗ್ ಹೆಂಗ್ ಇರ್ಬೇಕು ಅನ್ನೋದು ಇಷ್ಟ ಆಯ್ತು. ಯಾರ್ ಬುದ್ಧಿ ಎಷ್ಟು ಕಲಿಬೇಕು ಅನ್ನೋದು ಇಷ್ಟ ಆಯ್ತು. ಅವ್ರ ಬುದ್ಧಿ ಅವ್ರ ಕೈಯಲ್ಲಿ ಇರ್ಬೇಕು, ಯಾರನ್ನೂ ಅಷ್ಟು ಕೀಳಾಗಿ ನೋಡ್ಬಾರ್ದು ದುಡ್ಡಿದ್ದೆ ಅಂತ. ಅಪ್ಪ ಅಮ್ಮನ ಸ್ವಲ್ಪ ಬೆಲೆ ಕೊಟ್ಟು ನೋಡ್ಕೊಬೇಕು ನಾವು.
ಕಾಲೇಜಲ್ಲಿ ಪಾಯಲ್ ಅಂತ, ಸುಧಾಕರ್ ಅಂತ ಹುಡುಗರನ್ನ ನೋಡಿರ್ತೀರಿ, ಹುಡುಗಿನ?
ಹಾ, ನೋಡಿ, ನಮ್ಮೂರವ್ರೇ ಅವರು, ಸುಧಾಕರ್ ಅಣ್ಣ ಅವರು.
ಅಲ್ಲ, ಕಾಲೇಜಲ್ಲಿ ಯಾರಾದ್ರೂ ಇಂಥ ಇನ್ಸಿಡೆಂಟ್ ಆಗಿರ್ತಾ?
ಆಗಿರುತ್ತೆ ಎಲ್ಲ, ಅಬ್ವಿಯಸ್ಲಿ ಎಲ್ಲರಿಗೂ ಆಗುತ್ತಲ್ವಾ ಅದು.
ಹ್ಮ್ ಹ್ಮ್
ಅವ್ರವ್ರ ಲಿಮಿಟ್ ಅಲ್ಲಿ ಅವ್ರಿದ್ರೆ ಏನೂ ಆಗಲ್ಲ ಅದು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಅಪ್ಪ ಅಮ್ಮ ಎಷ್ಟು ಕಷ್ಟ ಪಡ್ತಾರೆ ಅನ್ನೋ ಒಂದ್ ಸೀನ್ ಇಷ್ಟ ಆಯ್ತು.
ಸೊ ಸಿನಿಮಾ ರಿಲೀಸ್ ಆಗಿದೆ. ಸ್ಟೂಡೆಂಟ್ಸ್ ಎಲ್ಲ ನೋಡಿದ್ರಿ ನೀವು, ಹೆಂಗೆ ಎಂಜಾಯ್ ಮಾಡ್ತಾ ಇದ್ರು. ಪ್ರತಿ ಕಾಮಿಡಿ ಪಂಚ್ನು ಎಂಜಾಯ್ ಮಾಡ್ತಾ ಇದ್ರು. ಮೊನ್ನೆ ಪ್ರೀಮಿಯರಲ್ಲೂ ಹಿಂಗೆ ಎಂಜಾಯ್ ಮಾಡಿದ್ರು, ಇವತ್ತು ಹಿಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಕೆಲವೊಂದು ಶೋಸ್ ಎಲ್ಲ ಆರ್ಗ್ಯಾನಿಕ್ ಆಗಿ 30-40 ಟಿಕೆಟ್ ಬುಕ್ ಆಗ್ತಾ ಇದೆ ಎಲ್ಲ ಶೋಸ್ಗಳಲ್ಲಿ. Thank you so much. So ದಯವಿಟ್ಟು ಅಮೃತಾಂಜನ್ ಸಿನಿಮಾ ರಿಲೀಸ್ ಆಗಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಥಿಯೇಟರಿಗೆ ಬಂದು ಸಿನಿಮಾ ನೋಡಿ, ನಮಗೆ ಸಪೋರ್ಟ್.
ಹೀರೋ ಆದ್ಮೇಲೆ ಎಲ್ಲ ಹೀರೋಗಳಿಗೆ ಕನಸಿರುತ್ತೆ, first day first show craze, ಆ ಅನುಭವ ಪಡ್ಕೊಳ್ಬೇಕು, ನಾನು ನೋಡ್ಬೇಕು ಲೈವ್ ಆಗಿ ಅಭಿಮಾನಿಗಳ ಮಧ್ಯೆ ಕುಂತು. ನಿಮ್ಗೆ ಏನ್ ಅನ್ಸುತ್ತೆ ಇವತ್ತಿನ ದಿನದ ಸ್ಪೆಷಲ್ ಆಗಿ?
ಅದು ಮೊನ್ನೆ ಪ್ರೀಮಿಯರ್ ಶೋ ಅಲ್ಲೇ ನೋಡ್ಬಿಟ್ವಲ್ಲ ಸರ್, ಈ ಎಕ್ಸೈಟ್ಮೆಂಟ್ ಅಲ್ಲೇ ಆಸೆ ಈಡೇರಿತು.
ಎಸ್
ಯಾಕೆಂದ್ರೆ ನಾವೊಂದು 500 ಜನಕ್ಕೆ ಅಂತ ಹೇಳಿದ್ವಿ, 750 ಜನ ಸಿನಿಮಾ ನೋಡಿದ್ರು, ಎಲ್ಲ ನೆಲದಲ್ಲೆಲ್ಲ ಕೂತ್ಕೊಂಡು ಸಿನಿಮಾ ನೋಡಿದ್ರು. ಅವಾಗಲೇ ಖುಷಿ ಆಯ್ತು ಸರ್, ಓಕೆ ಜನ ನಮ್ಮನ್ನ ನೋಡಕ್ ಬರ್ತಾರೆ ಅಂತ. ಬಟ್ ಅವ್ರ ರೆಸ್ಪಾನ್ಸ್ ನೋಡಿದ್ಮೇಲೆ ಇನ್ನೂ ಖುಷಿ ಆಯ್ತು, ಓಕೆ ಸಿನಿಮಾ ಉಳ್ಸ್ಕೊಂತೀವಿ ನಾವು ಅಂತ.
ಎಸ್ ಸರ್, ನಿಮ್ದು ಪೋಸ್ಟ್ ಹಾಕಿ ಸ್ಟೋರಿಗೆ ಹಾಕಿ ವಿಶ್ ಮಾಡಿದ್ರು, ಏನ್ ಹೇಳಕ್ಕೆ ಇಷ್ಟ ಪಡ್ತಾರೆ?
ಸರ್ ಏನು ಹೇಳ್ಬೋದು ಸರ್, ಅವರಿಗೆ thanks ಬಿಟ್ರೆ ಇನ್ನೇನು ಮಾಡೋಕ್ಕಾಗತ್ತೆ, ಅವ್ರಿಗೆ ಏನು ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ. So sir thank you so much ಇಡೀ ಟೀಮ್ಗೆ. ಎಸ್ ಸರ್, ಇಡೀ ಟೀಮ್ ಇದೆ, ರಾಕಿ ಅಣ್ಣ, ಆಕಾಶ್ ಗೌಡ್ರು, ಎಲ್ರಿಗೂ ತುಂಬ thanks. ನಾವು ರೀಚ್ ಔಟ್ ಮಾಡ್ತಾ ಇದೀವಿ ಸರ್ ಕಡೆಯಿಂದ, ಅಟ್ಲೀಸ್ಟ್ ಒಂದು ನಮ್ಮ ಟ್ರೈಲರ್ ತೋರಿಸ್ಬೇಕು ಅಂತ. ರೀಚ್ ಔಟ್ ಮಾಡಿದ್ಮೇಲೆ ನಮಗೆ ಗೊತ್ತಾಗಿದ್ದು ಸರ್ ನಮ್ಮ ಕಂಟೆಂಟ್ಸ್ನ ಫಾಲೋ ಮಾಡ್ತಾರೆ ಅಂತ. ಸೊ ನಮ್ಮ ಶಾರ್ಟ್ ಫಿಲಮ್ಸ್ ಡೈಲಾಗ್ಸ್ ಎಲ್ಲ ಹೇಳ್ತಾ ಇದ್ದಾರೆ ಸರ್, ಕ್ಯಾರೆಕ್ಟರ್ ಸಮೇತ ಹೇಳ್ತಾವ್ರೆ. ಗೌರವ್ ಏನು ಮಾಡ್ತಾನೆ, ಸುಧಾಕರ್ ಏನು ಮಾಡ್ತಾನೆ, ಪಾಯಲ್ ಏನು ಮಾಡ್ತಾರೆ ಅನ್ನೋದು ಡೈಲಾಗ್ ಸಮೇತ ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಗೊತ್ತಾಯ್ತು ಸರ್ ನಮ್ಮನ್ನ ಫಾಲೋ ಮಾಡ್ತಾರೆ ಅಂತ. ಸೊ ಅವರು ಅದೇ ಖುಷಿಗೆ ಹೊಸ ಹುಡುಗರು ಬೆಳಿಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಕಷ್ಟ ಬಿದ್ಕೊಂಡು 4-5 ವರ್ಷದಿಂದ ಎಂಟರ್ಟೈನ್ ಮಾಡಿದ್ದಾರೆ. ಇವತ್ತು ಅವ್ರ ಬೌಂಡ್ರೀಸ್ನ ದಾಟಿ ಇವತ್ತೊಂದು ಸಿನಿಮಾ ಮಾಡಿದ್ದಾರೆ. ಆ ಹುಡುಗರನ್ನ ಉಳ್ಸ್ಕೋಬೇಕು ಅಂತ ಟೀಮ್ ಅವ್ರಿಗೆ ಖುದ್ದಾಗಿ ಹೇಳಿದ್ರು, ನನ್ನ ಮುಂದೆನೇ ಕಾಲಲ್ಲೇ ಹೇಳಿದ್ರು, ನನ್ನ ಸಿನಿಮಾ ಅಂದ್ಕೊಂಡು ಆ ಹುಡುಗರಿಗೆ ಸಪೋರ್ಟ್ ಮಾಡ್ರೋ, ಒಳ್ಳೆ ಪೊಟೆನ್ಷಿಯಲ್ ಇದೆ, ಸಿನಿಮಾ ಚೆನ್ನಾಗಿ ಮಾಡಿರ್ತಾರೆ, ಸಪೋರ್ಟ್ ಮಾಡ್ರಿ, ಒಳ್ಳೇದಾಗುತ್ತೆ ಹುಡುಗರಿಗೆ ಅಂತ ಹೇಳಿದ್ರು. So thank you so much ಅಣ್ಣ, thank you.